ಹೂವಿನ ಬಣ್ಣಗಳಂತಿರುವ ಸುಂದರ ಕೋಣೆಯಲ್ಲಿ ಪಿಪ್ ಎನ್ನುವ ಮುದ್ದಾದ ಹಳದಿ ಕೂದಲಿನ ಮುದ್ದು ಮುಗ್ಧನು ವಾಸಿಸುತ್ತಿದ್ದ. ಪಿಪ್ಗೆ ಆಟವಾಡುವುದು, ಹೊಸದನ್ನು ಕಲಿಯುವುದು ಬಹಳ ಇಷ್ಟ. ಒಂದು ದಿನ ಪಿಪ್ ತನ್ನ ಕಂಪ್ಯೂಟರ್ನಲ್ಲಿ ದೊಡ್ಡ ಹಸಿರು ಡೈನೋಸರ್ನ ಚಿತ್ರವನ್ನು ಬರೆದ. ಅಕಸ್ಮಾತ್ ಚಿಮ್ಮು ಚಿಮ್ಮು ಬೆಳಕು ಹೊಳೆಯಿತು. ಪಿಪ್ ತನ್ನ ದೊಡ್ಡ ಕಣ್ಣುಗಳನ್ನು ಮಿಟುಕಿಸಿದನು. ಅಯ್ಯೋ! ಆ ಚಿತ್ರದಿಂದಲೇ ಒಂದು ನಿಜವಾದ ಡೈನೋಸರ್ ಹೊರಬಂತು. ಹಲೋ, ನನ್ನ ಹೆಸರು ಡೈನೋ ಅಂದ ಡೈನೋಸರ್ ಸ್ನೇಹದಿಂದ. ಪಿಪ್ ಆಶ್ಚರ್ಯದಿಂದ, ವಾಹ್, ನೀನು ಎಷ್ಟು ದೊಡ್ಡವ ಎಂದು ಕೂಗಿದ. ಡೈನೋ ನಗುತ್ತಾ, ನಾನು ದೊಡ್ಡವನಾದರೂ ಮನಸ್ಸಿಗೆ ತುಂಬಾ ಮೃದು. ನನ್ನ ಜಗತ್ತು ನೋಡಲು ಬಯಸುವೆಯಾ ಎಂದನು. ಪಿಪ್ ಉತ್ಸಾಹದಿಂದ ತಲೆಯಾಡಿಸಿದ. ಕ್ಷಣದಲ್ಲೇ ಇಬ್ಬರೂ ಡೈನೋಸರ್ಗಳ ಮಾಯಾಲೋಕಕ್ಕೆ ಹೋಗಿಬಿಟ್ಟರು. ಅಲ್ಲಿ ಉದ್ದನೆಯ ಕುತ್ತಿಗೆಯ ಡೈನೋಸರ್ ಎಲೆಗಳನ್ನು ತಿಂದುಕೊಳ್ಳುತ್ತಿದ್ದರು. ಚಿಕ್ಕ ಡೈನೋಸರ್ಗಳು ಓಡಾಡುತ್ತಿದ್ದರು. ಆಕಾಶದಲ್ಲಿ ಹಕ್ಕಿಯಂತೆ ಹಾರುವ ಡೈನೋಸರ್ಗಳೂ ಇತ್ತು. ಪಿಪ್ ಹರ್ಷದಿಂದ ನಕ್ಕ. ಅವನು ಡೈನೋ ಬೆನ್ನ ಮೇಲೆ ಕುಳಿತುಕೊಂಡು ಜ್ವಾಲಾಮುಖಿ, ನದಿಗಳು, ಬಣ್ಣ ಬಣ್ಣದ ಮರಗಳ ನಡುವೆ ಸವಾರಿ ಮಾಡಿದ. ಆದರೆ ಏಕಾಏಕಿ ನೆಲ ಕಂಪಿಸತೊಡಗಿತು. ಧಂ ಧಂ ಧಂದೊಂದು ಗರಂ ಟೀರೆಕ್ಸ್ ಬಂದು ನಿಂತಿತು. ಎಲ್ಲ ಚಿಕ್ಕ ಡೈನೋಸರ್ಗಳು ಹೆದರಿಕೊಂಡು ಓಡಿಹೋದರು. ಪಿಪ್ ಮಾತ್ರ ಧೈರ್ಯದಿಂದ ಮುಂದೆ ಬಂದು ಕೈ ಬೀಸಿದ. ಹಲೋ ಟೀರೆಕ್ಸ್ ಅಣ್ಣ, ನಮ್ಮ ಜೊತೆ ಆಟವಾಡುವೆಯಾ ಎಂದನು. ಟೀರೆಕ್ಸ್ ಬೆಚ್ಚಿ ಬಿದ್ದ. ಯಾರೂ ಇಷ್ಟೊಂದು ಸ್ನೇಹದಿಂದ ಕೇಳಿರಲಿಲ್ಲ. ನಿಧಾನವಾಗಿ ಅವನ ಮುಖದಲ್ಲಿ ನಗು ಮೂಡಿತು. ಆಟವಾ? ಹೌದು, ನನಗೂ ತುಂಬಾ ಇಷ್ಟ ಎಂದನು. ಹೀಗೆ ಪಿಪ್, ಡೈನೋ ಮತ್ತು ಟೀರೆಕ್ಸ್ ಒಟ್ಟಿಗೆ ಕುಣಿದು ಕುಪ್ಪಳಿಸಿ, ಓಡಿ ಹಾರಾಡಿ ಮಸ್ತಿಯಾಗಿ ಆಟವಾಡಿದ ಆಟವಾಡಿದರು.
ಮನೆಗೆ ಹಿಂದಿರುಗುವ ಸಮಯ ಬಂದಾಗ ಡೈನೋ ಹೇಳಿದ, ಪಿಪ್, ನೀನು ಚಿಕ್ಕವನಾದರೂ ನಿನ್ನ ದಯೆಯೇ ನಿನ್ನನ್ನು ಅತಿ ದೊಡ್ಡವನನ್ನಾಗಿಸುತ್ತದೆ. ಪಿಪ್ ತನ್ನ ಹೊಸ ಸ್ನೇಹಿತರನ್ನು ಅಪ್ಪಿಕೊಂಡು ತನ್ನ ಬಣ್ಣ ಬಣ್ಣದ ಕೋಣೆಗೆ ಮರಳಿದ. ಅವನ ಹೃದಯ ತುಂಬಾ ಸಂತೋಷದಿಂದ ಕೂಡಿತ್ತು. ಆ ದಿನದಿಂದ ಪಿಪ್ಗೆ ಗೊತ್ತಾಯಿತು, ಸಾಹಸ ಎಷ್ಟು ಅದ್ಭುತವಾಗಿದ್ದರೂ ಸ್ನೇಹಿತರೊಂದಿಗೆ ಹಂಚಿಕೊಂಡಾಗ ಮಾತ್ರ ಅದು ಸತ್ಯವಾಗಿಯೂ ಮೋಜು.